ಮೇಲೆ ಆ ಮಾತಿಗೆ ಯಾವತ್ತು ತಪ್ಪೋದಿಲ್ಲ ಇವತ್ತು ಕಾರ್ತಿಕ್ ಗೆ ಸಪೋರ್ಟ್ ಮಾಡೋದಕ್ಕೆ ಈ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ ಹೇಗನ್ಸ್ತು ಸರ್ ಹೀರೋ ಇಂಟ್ರೊಡಕ್ಷನ್ ಬಿಟಿ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಟೈಮ್ ನಾನು ಈ ತರ ಇಷ್ಟೊಂದು ದು ಜಾಸ್ತಿ ಇದೆ ಒಳ್ಳೆದಾಗ್ಲಿ ಕಾರ್ತಿಕ್ ಗೆ ನನಗೆ ಸ್ಕ್ರೀನ್ ಅಲ್ಲಿ ನೀನು ಹಾಕಿರೋದು ನೋಡಿದಾಗ ಒಂದು ಖುಷಿಯಾಗಿದ್ದು ನನಗೆ ಒಬ್ಬರು ಒಳ್ಳೆ ಕಲಾವಿದರು ಸಿಕ್ಕುದು ಗಿರಿ ನಿಮ್ಗೆಲ್ಲರಿಗಿನ್ನ ಚೆನ್ನಾಗಿ ಮಾಡಿದೆ ನೀವು ಒಂಥರ ಅಲ್ಲಿ ಕುತ್ಕೊಂಡು ನೋಡ್ತಾ ಒಂಥರ ಪಾಲಿಷ್ಟು ಯುವಕರಾಗಿ ಕೊಟ್ಟಿದ್ದಾಗ ಡಿಫ್ರೆನ್ಸ್ ಏನಂದ್ರೆ ಯೋಗರಾಜ್ ಬಟ್ ಏನ್ ಅರ್ಥ ಆಗಲ್ಲ ಅಷ್ಟೇ ಡಿಫರೆನ್ಸ್ ನಿಮ್ದು ಆಕ್ಚುಲಿ ಸ್ವಲ್ಪ ಹಾಗೆ ಇದ್ದೀರ ಸರ್ ಎಲ್ಲಾದ್ರೂ ಎಲ್ಲ ವಿಚಾರದಲ್ಲೂ ಸೊ ಏನಕ್ಕೆ ಹೇಳಿದ್ರೆ ಬಿಕಾಸ್ ಭಟ್ರು ನಮ್ಮ ಮನೆಯವರು ನನಗೆ ಭಾಳ ಆಪ್ತರು ಆ್ಯಂಡ್ ಒಟ್ಟೊಟ್ಟಿಗೆ ಬೆಳ್ಕೊಂಡ್ ಬಂದವರು ನಾವು ಸರ್ ಆಫ್ ಬೆಸ್ಟ್ ಆ್ಯಂಡ್ ಒಂದು ನನಗೆ ನೀವು ಮೋಷನ್ ಪೋಸ್ಟರ್ ಮಾಡಿದ ರೀತಿ ಅರ್ಥ ಇಷ್ಟು ತುಂಬ ಇಷ್ಟ ಆಯ್ತು ಯಾಕಂದ್ರೆ ಮೋಷನ್ ಪೋಸ್ಟರ್ ಸ್ಮಾಲ್ ಸ್ಮಾಲಿ ನಾರ್ಮಲಿ ಒಂದು ಮೋಷನ್ ಅಷ್ಟೆ ಕೈಯೋ ಕಾಲಡ್ತಾರೆ ತಮ್ಮಲ್ಲಿ ಇಂಟ್ರೊಡ್ಯೂಸ್ ಮಾಡ್ತೀವಿ ತುಂಬ ಡೀಪ್ ಆಗಿ ಹೋಗಿದ್ದೀರಿ ಆ್ಯಂಡ್ ದಟ್ ಮೋಲ್ ಶೋಸ್ ದ ಪ್ಯಾಷನ್ ಆಫ್ ಯೂಸರ್ ಸೊ ಬಟ್ ಆದರೂ ಸ್ವಲ್ಪ ಹದ್ಗಟ್ಟಲ್ಲಿ ಇಟ್ಕೊಳ್ಳಿ ಮೇನು ಇದಿಷ್ಟೊಂದು ಸಿನಿಮಾಗೆ ಹಾಕಲಿ ಸಿ ಹಾವ್ ಹರ್ಡ್ ಲಾಟ್ ಗುರುವ್ರ ಬಗ್ಗೆ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಗುರುವ್ರ ಬಗ್ಗೆ ತುಂಬ ಕೇಳಿದ್ದೀನಿ ಪರ್ಸನಲ್ ಆಗಿ ಅವರು ನನಗೆ ಪರ್ಚೇಸ್ ತರಲ್ಲ ತುಂಬ ಅವರೊಟ್ಟಿಗೆ ಕಾಲ ಕಳೆದಿಲ್ಲ ಬಟ್ ಐ ಹ್ಯಾವ್ ಅ ಲಾಡ್ ಆಫ್ ರೆಸ್ಪೆಕ್ಟ್ ಫಾರ್ ವಾಟ್ ಇಟ್ ಆಸ್ ಆ್ಯಂಡ್ ಐ ವೆರಿ ಹ್ಯಾಪಿ ಆ್ಯಂಡ್ ಆಲ್ ಆಟ್ ವಿ ಗಿರಿ ಅವರೇ ನೀವು ಮಾತಲ್ಲಿ ನೀವು ತೆಗಿತಾ ಇರೋ ಶೈಲಿಯಲ್ಲಿ ಬೇಕಪ್ಪ ದಯವಿಟ್ಟು ಕುತ್ಕೊಂಬಿಡಿ ಗಲಾಟೆ ಮಾಡಿಬಿಡಿ ದಯವಿಟ್ಟು ಇದು ನೀವ್ ಗಲಾಟೆ ಮಾಡಿಸ್ತಾ ಇಲ್ಲ ಗಿರಿ ಅವ್ರಿಗೆ ಬಂದು ನನಗೆ ಇಷ್ಟ ಆಗಿದ್ದು ನಿಮ್ಮ ಕ್ಲಾರಿಟಿ ಸರ್ ವಾಟ್ ಎವರ್ಸ್ ಡನ್ ನಮಗೆ ಇಲ್ಲಿ ಕತೆ ಅಂತೂ ಅರ್ಥ ಆಗಲ್ಲ ಬಟ್ ನಿಮಗೆ ವಿಪರೀತವಾದಂತ ಕ್ಲಾರಿಟಿ ಇದೆ ಅಂತ ನನಗೆ ಅರ್ಥ ಆಯ್ತು ಒಬ್ಬ ನಿರ್ದೇಶಕನಿಗೆ ಕ್ಲಾರಿಟಿ ಇದ್ರೆ ಅಲ್ಲಿ ನಿರ್ಮಾಪಕ ಅರ್ಧ ಆಗಿದ್ದಾರೆ ಇವ್ರು ಇನ್ನೂ ಚೆನ್ನಾಗಿ ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಗೆದ್ರು ಹಾಗೆ ಇದು ಕೂತಿರುವಂಥ ನಮ್ಮ ಮಾಧ್ಯಮ ಮಿತ್ರರಿಗೆ ಇಷ್ಟ ಆದರೆ ಇನ್ನು ಇಪ್ಪತ್ತೈದು ಪರ್ಸೆಂಟ್ ಬೀಳುತ್ತೆ ಸರ್ ಜನ ತನಕ ಅವ್ರು ತೊಗೊಂಡೋಗ್ತಾರೆ ಅಂತ ಅನ್ಕೋತೀನಿ ಸೊ ಐ ವಿಶ್ ಯು ಆಲ್ ದ ಬೆಸ್ಟ್ ಆ್ಯಂಡ್ ಬಿಗ್ ಬಾಸ್ ಭಾಳ ಖುಷಿ ಖುಷಿಯಾಗಿ ನಡ್ಸ್ಕೊಡ್ತೀನಿ ಬಟ್ ಏನಪ್ಪ ಟೆನ್ಷನ್ ಅಂದರೆ ಪ್ರತಿ ಸೀಸನ್ ಒಬ್ಬ ಹೀರೋ ಹುಡ್ಕೋತಾರೆ ನಮ್ಮ ತಲೆ ನೋವು ಸರ್ ಇದೊಂದೇ ಸರ್ ಖುಷಿ ಕೃಷ್ಣದೇವರ ಎಲ್ಲ ಇರ್ತಾರೆ ಮೃದುವರೆಲ್ಲ ಅವ್ರು ಹೇಳ್ತಾರೆ ಬಳಗಾರರಾಗಿರ್ತಾರೆ ಸಿ ಬಿಗ್ ಬಾಸ್ ಗೆಲ್ಬೇಕು ಅಂದ್ರೆ ಅದು ಸಾಧಾರಣ ಅಲ್ಲ ಎಲ್ಲಾದ್ರೂ ನಾ ಕಷ್ಟದ ಕೆಲಸ ಯಾಕಂದ್ರೆ ಅದು ನಟನೆ ಅಲ್ಲ ಸತ್ಯನೂ ಅಲ್ಲ ಅವೆರಡ್ರ ಮಧ್ಯದಲ್ಲಿ ಒಂದು ಗೊತ್ತ ಹೇಳುತ್ತೆ ಜೀವನ ಕ್ಯಾಮ್ರಾ ಇದೆ ಅಂತ ಗೊತ್ತಿದ್ದು ಕ್ಯಾಮ್ರಾ ಹೋಗ್ತಾ ಹೋಗ್ತಾ ಮರ್ತು ಹೋಗುತ್ತೆ ಜೀವನ ಹೊರಗಡೆ ಇದೆ ಅಂತ ಗೊತ್ತಿರೋದು ಹೊರ ಹೊರಗಡೆ ಸಹ ಜೀವನ ರೂಪಿಸ್ಕೋತಾರೆ ಹೊರಗಡೆ ಸ್ನೇಹಿತರೆಲ್ಲ ಮರ್ತಾರೆ ಇರೋರು ಒಳಗಡೆನೆ ಅವರ ಕುಟುಂಬ ಆಗುತ್ತಾರೆ ಅದ ಮೇಲೆ ಬಹಳ ಕಷ್ಟ ಆಗಿರೋದು ಅಂಥದ್ರಲ್ಲಿ ಗೆಲ್ಲೋದಿದೆಯಲ್ಲ ಬಹಳ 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 ಕಷ್ಟ ಅದರಲ್ಲೂ ಇವರಿಗೆ ಇದ್ದಿದ್ದ ಕಾಂಪಿಟೇಟರ್ಸ್ ಅವ್ರು ಅವ್ರಿಗೆ ಗೊತ್ತು ಬಾತ್ರೂಮ್ ಅಲ್ಲಿ ಸ್ನಾನ ಕಡಿತ ಇದ್ರು ಏನ್ ಕರ್ತಿಕ್ ಬಟ್ ಆಲ್ಸೋ ಒಬ್ಬ ಗೆಲ್ಲೋದು ಬೇರೆ ವಿಚಾರ ಸರ್ ಗೆದ್ದು ಬಂದ ಮೇಲೆ ಎಷ್ಟೋ ಜನಕ್ಕೆ ಭವಿಷ್ಯನ ತುಂಬಾ ಚೆನ್ನಾಗಿ ರೂಪಿಸ್ಕೊಳಕ್ ಆಗಿ ಬಿಗ್ ಬಾಸ್ ವೇದಿಕೆ ಏನಿದೆ ಅದೊಂದು ಬಹಳ ಚೆನ್ನಾಗಿ ರೂಪಿಸ್ಕೊಡುತ್ತೆ ಪ್ರತಿಯೊಬ್ಬರಿಗೂ ಅಲ್ಲಿ ಇರುವಂತಹ ಪ್ರತಿಯೊಬ್ಬರು ಬರಿ ವಿನರ್ಗೆ ಮಾತ್ರ ಅಲ್ಲ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಅದು ಅವ್ರದೇ ಆದಂತ ಒಂದು ಹಣ್ಣಿದೆ ಮರ ಸಿಗ್ಲಿಲ್ಲ ಅಂದ್ರೆ ಬಟ್ ಅಂಥದ್ರಲ್ಲಿ ಗೆದ್ದವರು ಬಹಳ ಕಮ್ಮಿ ನನಗೆ ಅನ್ಸುತ್ತೆ ಕೆಲವು ಟೈಮ್ ನೋಡ್ಕೊಂಡು ಅನ್ನಿಸ್ಕೊತಾಗ್ತೀರ ಅನ್ಕೊಡ್ತಾ ಇರ್ತೀನಿ ನಾನು ಅಂದ್ರೆ ಚೆನ್ನಾಗಿತ್ತಲ್ಲ ಇಷ್ಟು ಕ್ರೇಜ್ ಇದೆ ಹೀಗಿದೆ ಯಾಕೆ ರೂಪಿಸ್ಕೊಡ್ಲಿಲ್ಲ ಅಂತ ಇದು ನಾನು ಹೇಳ್ತಾ ಇರೋದು ಫಸ್ಟ್ ಸೀಸನ್ ಇಂದ ನೋಡ್ಕೊಂಡ್ ಬರ್ತಾ ಅಂತದ್ರಲ್ಲಿ ಐ ಥಿಂಕ್ ಕಾರ್ತಿಕ್ ಹ್ಯಾಸ್ ಬಿನ್ ಸ್ಮಾರ್ಟ್ ಐ ವಿಲ್ ನಾಟ್ ಸೇ ಲಕ್ಕಿ ಹಿನ್ ಸ್ಮಾರ್ಟ್ ದಟ್ ಇಸ್ ವೈ ಫಸ್ಟ್ ಆಫ್ ಆಲ್ ಗೆದ್ದು ಅವರು ಅಂಥದ್ರಲ್ಲಿ ಎಲ್ಲೆರಡನೇದು ಏನಾಗುತ್ತೆ ಕರೆಕ್ಟ್ ಟೈಮಿಗೆ ಕರೆಕ್ಟ್ ಜಾಗದಲ್ಲಿರಬೇಕು ಅಂತ ಹೇಳ್ತಾರೆ ಅಂಥದ್ರಲ್ಲಿ ಐ ಗೆಸ್ ಯು ಆರ್ ಒಂದು ರೇಟ್ ಸ್ಪಾಟ್ ಬಿಕಾಸ್ ನನಗೆ ಇವತ್ತಿನ ವೇದಿಕೆ ಮೇಲೆ ಇಟ್ಕೊಂಡು ತುಂಬಾ ಅಷ್ಟು ಹೇಳೋಕ್ಕಾಗಲ್ಲ ಕಾರ್ತಿಕ್ ಭಟ್ ಒಂದಿಷ್ಟು ಪ್ಯಾಷನೆಟ್ ಜನಗಳ ಕೈಯಲ್ಲಿದ್ದೀರಾ ಅಂತ ಹೇಳ್ಬೋಲ್ಲ ಅಷ್ಟೊತ್ತೇಳ್ಬೋಲ್ಲ ನಾನು ಇದ್ರ ಮೇಲೆ ಪ್ರಶ್ನೆಗಳು ಮಾಡಿ ಒಳ್ಳೇದು ಆ ಪ್ರಶ್ನೆಗಳಿಂದ ಕಲೀರಿ ಹೇಳ್ಕೊಡಕೆ ಬಟ್ ಇಲ್ಲ ಹಾರ್ಡ್ ವರ್ಕಿಗೆ ಏನಂತೀರಿ ಆಲ್ಟರ್ನೇಟಿವ್ ಇಲ್ಲ ಪುಟಿಂಗ್ ಯೋ ಬೆಸ್ಟ್ ಬಿಕಾಸ್ ಇವತ್ತಂತೂ ಇಷ್ಟು ದೊಡ್ಡ ವೇದಿಕೆ ಆಗಿದೆ ಇಷ್ಟು ಚೆನ್ನಾಗಿ ಸರ್ಚಿಸ್ ಸಚ್ ಮಾಡಿದ್ದಾರೆ ಇಷ್ಟು ದೊಡ್ಡ ನಿರ್ಮಾಪಕರು ಸಿಕ್ಕಿದ್ದಾರೆ ಕುಟುಂಬ ಇದೆ ಯು ಹ್ಯಾವ್ ಫ್ಯಾಂಟಾಸ್ಟಿಕ್ ನನಗೆ ಐ ಐ ರೆಸ್ಪೆಕ್ಟ್ ಕೆ ಕೆ ವಾಟ್ ಆ್ಯಂಡ್ ಇಂಥ ಇರ್ಬೇಕಂದ್ರೆ ಈ ಒಂದು ಕ್ಷಣ ಏನಿದೆ ಪದೇ ಪದೇ ಬರ್ಬೋದು ಇನ್ನೊಂದು ಮುಹೂರ್ತ ಇನ್ನೊಂದು ಮುಹೂರ್ತ ಈ ತರ ಪದೇ ಪದೇ ಸೊ ಐ ಯು ಆಲ್ ದಿ ಬೆಸ್ಟ್ ಒಳ್ಳೆದ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರು ಅವರೇ ತುಂಬಾ ಚೆನ್ನಾಗಿ ಮಾಡಿದೀರಿ ನೀವು ಇಷ್ಟು ದೊಡ್ಡ ಐಡಿಯಾ ಹಾಕೊಂಡು ಮೀನ್ ಫೈವ್ ಡೇ ಶೂಟಿಂಗ್ ಆದ್ರೂ ಇಟ್ ಈಸ್ ಅನ್ ಎಕ್ಸ್ಪೆನ್ಸ್ ಇಟ್ ಈಸ್ ಅನ್ ಅನ್ನೆಸೆಸರಿ ಎಕ್ಸ್ಪೆನ್ಸ್ ಮತ್ ಅದಕ್ಕೂ ಕೂಡ ಒಂದು ಪ್ಯಾಷನ್ ಇಡ್ಬೇಕು ಗಿರಿಯವರು ಹಾಗೆ ಐನ್ಲಿ ಸಿರಿ ಸ್ಮಾರ್ಟ್ ಪ್ರೊಡ್ಯೂಸರ್ ಕೂಸ್ಬಿಟ್ಟು ಎಷ್ಟು ಚೆನ್ನಾಗಿ ಪಿಕ್ಚರ್ ತೋರಿಸ್ಬಿಟ್ರು ಒಳ್ಳೇದಾಗ್ಲಿ ಸರ್ ನಿಮಗೂ ಅಷ್ಟೇ ಥ್ಯಾಂಕ್ ಯು ಸೋ ಮಚ್ ಫಾರ್ ವೆಲ್ಕಮ್ ಸೇರಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಅಂಡ್ ಇತ್ತೀಚೆಗೆ ಈಗ ಅಷ್ಟೇ ಕಪ್ಪು ದಾಡಿ ಆಗಿದೆ ಮನೋರಿಗೆ ಸೊ ಅವರೆಲ್ಲ ನನ್ನ ಸ್ನೇಹಿತರು ಇತ್ತೀಚೆಗೆ ಸಿಗೋದೇ ಭಾಳ ರಿಯಲ್ ನಾವು ಇವಾಗ ಬಿಕಾಸ್ ನಮ್ಮ ಸಿನಿಮಾನು ರಿಲೀಸ್ ಆಗೋಕ್ಕೆ ಆಗಿ ತುಂಬ ಟೈಮ್ ಆಗಿರೋಂಥ ಮಾಧ್ಯಮ ತಿಂತ ಇರೋದೇ ನಾನು ಇಂಥ ಪ್ರೋಗ್ರಾಮ್ಗಳಲ್ಲಿ ಸೊ ಆ ವಿಶ್ಯೂ ಆನ್ ದ ಬೆಸ್ಟ್ ಆ್ಯಂಡ್ ಆಲ್ ಮೈ ಹಿಡಿಯೋ ಮೀಡಿಯಾ ಫ್ರೆಂಡ್ಸ್ಗಳು ಒನ್ಸ್ ಅಗ್ಯಾನ್ ಗುಡ್ ಈವ್ನಿಂಗ್ ಹೇಳ್ತಾ ಕಾರ್ತಿಕ್ ಆ ಜಸ್ಟ್ ನಥಿಂಗ್ ಬಟ್ ದ ಬೆಸ್ಟ್ ಥ್ಯಾಂಕ್ ಯು